ಸಂದರ್ಶನ ಮಾಡಿದ್ರೆ ಹೀಗ್ ಮಾಡಬೇಕು, ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ಹೀಗ್ ಕೇಳಬೇಕು, ಹೀಗಂತ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಹೀಗೆ ಹೇಳಿದ್ದು ಯಾರ ಬಗ್ಗೆ ವಿವರವಾಗಿ ಹೇಳ್ತೀವಿ ಕೇಳಿ. ಖ್ಯಾತ ಸಂದರ್ಶಕ Karan Thapar ದಿ ವೈರ್ಗಾಗಿ ಚುನಾವಣಾ ರಣತಂತ್ರಗಾರ Prashant Kishor ಅವರ ಸಂದರ್ಶನ ಮಾಡಿದ್ದು ಈಗ ಎಲ್ಲೆಡೆ ಭಾರಿ ಚರ್ಚೆಯಲ್ಲಿದೆ. ಒಂದು ರಿಯಲ್ ಇಂಟರ್ವ್ಯೂ ಅಂದ್ರೆ ಹೀಗಿರ್ಬೇಕು ಅನ್ನೋ ಕಾರಣಕ್ಕೆ, ಮತ್ತೊಂದು Prashant Kishor ಅವರ ಬಂಡವಾಳ ಈ ಇಂಟರ್ವ್ಯೂ ಮೂಲಕ ಸಂಪೂರ್ಣವಾಗಿ ಬಯಲಾಗ್ಬಿಟ್ಟಿದೆ ಅನ್ನೋ ಕಾರಣಕ್ಕೆ. ಈ ಚುನಾವಣಾ ಸೀಸನ್ ನಲ್ಲಿ ಈ ದೇಶದಲ್ಲಿ ಅತಿ ಹೆಚ್ಚು ಟಿವಿ ಸಂದರ್ಶನಗಳನ್ನ ಕೊಟ್ಟವರು ಪ್ರಧಾನಿ ನರೇಂದ್ರ ಮೋದಿ. ಬೇರೆ ಬೇರೆ ಚಾನೆಲ್ಗಳಿಗೆ ಸುಮಾರು ಐವತ್ತು ಇಂಟರ್ವ್ಯೂಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಒಂದೇ ಒಂದು ಸಂದರ್ಶನದಲ್ಲೂ ಪ್ರಧಾನಿಗೆ ಯಾವುದೇ ಆಂಕರ್ ಸರಿಯಾದ ಪ್ರಶ್ನೆಯನ್ನ ಕೇಳಲೇ ಇಲ್ಲ. ಎಲ್ಲಾ ಆಂಕರ್ಗಳು ಪ್ರಧಾನಿ ಮುಂದೆ ಕೂತಿದ್ದೇ ನಮ್ಮ ಭಾಗ್ಯ ಅಂತ ಪುಳಕಗೊಂಡು ಅವರಿಗೆ ಖುಷಿ ಆಗುವಂತದ್ದನ್ನೇ ಕೇಳಿ ಎದ್ದು ಬಂದ್ರು. ಇತ್ತೀಚೆಗೆ ಎಲ್ಲಾ ಟಿವಿ ಚಾನೆಲ್ಗಳಲ್ಲೂ ಇಂಟರ್ವ್ಯೂ ಕೊಡ್ತಿರುವ ಮತ್ತೋರ್ವ ವ್ಯಕ್ತಿ ಅಂತಂದ್ರೆ ಅದು Prashant Kishor. ಅವರು ಅಧಿಕೃತವಾಗಿ ಚುನಾವಣಾ ತಜ್ಞನೂ ಅಲ್ಲ, ಅಧಿಕೃತವಾಗಿ ರಾಜಕಾರಣಿಯೂ ಅಲ್ಲ, ಅಧಿಕೃತವಾಗಿ ಅವರು ಏನೂ ಅಲ್ಲ. ಆದ್ರೂ ಎಲ್ಲಾ ಚಾನೆಲ್ಗಳಲ್ಲೂ ಅವರದ್ದೇ ಇಂಟರ್ವ್ಯೂ. ಬಿಜೆಪಿಗೆ ಮುನ್ನೂರಕ್ಕಿಂತ ಹೆಚ್ಚು ಸೀಟ್ ಬರತ್ತೆ, ಮುನ್ನೂರ ಎಪ್ಪತ್ತು ಬರೋದಿಲ್ಲ, ಕೊನೆಗೂ ಬರೋದು ಮೋದಿ ಸರ್ಕಾರವೇ. ಇವಿಷ್ಟೇ ಅವರ ಎಲ್ಲಾ ಇಂಟರ್ವ್ಯೂಗಳ ಒಟ್ಟು ಸಾರ. ಆದ್ರೆ ಎಲ್ಲಾ ಚಾನೆಲ್ಗಳ ಹಾಗೆ Karan Thapar ಜೊತೆಗೂ ಇಂಟರ್ವ್ಯೂ ಕೊಟ್ಟು ಬರ್ತೇನೆ ಅಂತ ಅಂದ್ಕೊಂಡಿದ್ರು ಏನೋ Prashant Kishor ಅವರು. ಆದ್ರೆ ಅಲ್ಲಾಗಿದ್ದು ಮಾತ್ರ ಬೇರೆನೆ. Karan Thapar ಅಂದ್ರೆ Karan Thapar ಅವರು ಮೋದಿಯಂತಹ ಮೋದಿಯವರಿಗೆ ಎರಡ್ ಸಾವಿರದ ಏಳರಲ್ಲೇ ಸಂದರ್ಶನದಲ್ಲಿ ನೀರು ಕುಡಿಸಿದವರು. ಅವರು Prashant Kishor ಅವರನ್ನ ಬಿಡ್ತಾರ? ಐವತ್ತೈದು ನಿಮಿಷಗಳ ಇಂಟರ್ವ್ಯೂನಲ್ಲಿ ಪ್ರಶಾಂತ್ಗೆ ಹೇಳೋದನ್ನೆಲ್ಲ ಹೇಳೋಕ್ ಬಿಟ್ಟು ಕೊನೆಯ ಹದಿನೈದು ನಿಮಿಷಗಳಲ್ಲಿ Karan Thapar ರಿಯಲ್ ಪ್ರಶ್ನೆಗಳನ್ನ ಪ್ರಾರಂಭ ಮಾಡಿದ್ರು. ಎಲ್ಲ ಸರಿ, ಆದ್ರೆ ನೀವು ಈ ಹಿಂದೆ ಚುನಾವಣಾ ಫಲಿತಾಂಶಗಳ ಬಗ್ಗೆ ಹೇಳಿದ್ದ ಭವಿಷ್ಯವಾಣಿ ಸುಳ್ಳಾಗಿದೆಯಲ್ಲ ಅಂತ ಶುರು ಮಾಡ್ಬಿಟ್ರು. ಕಳೆದ ವರ್ಷ ಹಿಮಾಚಲ ಪ್ರದೇಶದಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲು ಕಾಣುತ್ತೆ ಅಂತ ಹೇಳಿದ್ದ ಅವರ ಹೇಳಿಕೆ ಬಗ್ಗೆ Karan Thapar ಪ್ರಶ್ನೆ ಮಾಡಿದ ಕೂಡಲೇ Prashant Kishor ತೀವ್ರ ಸಿಟ್ಟಾದ್ರು. ಕಾಂಗ್ರೆಸ್ ಹೀನಾಯವಾಗಿ ಸೋಲಲಿದೆ ಅಂತ ಪ್ರಶಾಂತ್ ಹೇಳಿದ್ದು ಹಲವು ಪ್ರಮುಖ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಸ್ವತಃ ಅವರೂ ಕೂಡ ಟ್ವೀಟ್ ಮಾಡಿದ್ರು. ಆದ್ರೆ ಅಲ್ಲಿ ಕಾಂಗ್ರೆಸ್ ಗೆದ್ದು ಸರ್ಕಾರವನ್ನ ರಚಿಸಿತ್ತು. ನಾನು ಕಾಂಗ್ರೆಸ್ ಹಿಮಾಚಲದಲ್ಲಿ ಸೋಲತ್ತೆ ಅಂತ ಹೇಳಿದ ವಿಡಿಯೋ ತೋರಿಸ್ಬೇಕು, ಇಲ್ದಿದ್ರೆ ನೀವು ಕ್ಷಮೆ ಯಾಚನೆ ಮಾಡ್ಬೇಕು ಅಂತ Prashant Kishor ಪಟ್ಟು ಹಿಡಿದ್ರು. ಅವರ ಮುಖಭಾವ ಬದಲಾಯಿತು. ಮಾಧ್ಯಮಗಳಲ್ಲಿ ಬಂದಿರುವ ಅವರ ಹೇಳಿಕೆಗಳನ್ನ Karan Thapar ಉಲ್ಲೇಖ ಮಾಡೋಕೆ ಅವರು ಮೊದಲು ಆಸ್ಪದವನ್ನೇ ಕೊಡ್ಲಿಲ್ಲ. ಬಳಿಕ ಮಾಧ್ಯಮಗಳು ಏನ್ ಬೇಕಾದ್ರೂ ಬರೀತಾವೆ, ಅದಕ್ಕೆ ನಾನು ಜವಾಬ್ದಾರನಲ್ಲ, ನಿಮ್ಮಂತ ಪತ್ರಕರ್ತರು ಏನ್ ಬೇಕಾದ್ರೂ ಬರೀತೀರಿ ಅಂತ Karan Thapar ವಿರುದ್ಧವೇ ತೀವ್ರ ಸಿಟ್ಟಿನಿಂದ ಆರೋಪ ಮಾಡಿದ್ರು. ಆದ್ರೆ ಸ್ವತಃ ಪ್ರಶಾಂತ್ ಹಿಮಾಚಲದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲತ್ತೆ ಅಂತ ಟ್ವೀಟ್ ಮಾಡಿದ್ರು. ಈ ಪ್ರಶ್ನೆಯಿಂದ ತೀವ್ರ ವಿಚಲಿತರಾದಂತೆ ಕಂಡ ಪ್ರಶಾಂತ್ಗೆ ನೀವು ಸಂದರ್ಶನ ಮುಂದುವರಿಸೋಕೆ ಇಚ್ಛಿಸ್ತೀರಾ ಅಥವಾ ಮುಗಿಸೋಕೆ ಬಯಸ್ತೀರಾ ಅಂತ Karan Thapar ಕೇಳಿದ್ದು ಮತ್ತಷ್ಟು ಸಿಟ್ಟಾಗಿಸ್ತು. ನಿಮ್ಮಂತ ಒಬ್ಬರಲ್ಲ ನಾಲ್ವರನ್ನ ನಾನು ಸುಧಾರಿಸಬಲ್ಲೆ, ನನಗೆ ನಿಮ್ಮನ್ನ ಹೇಗೆ ಎದುರಿಸ್ಬೇಕು ಅಂತ ಚೆನ್ನಾಗ್ ಗೊತ್ತಿದೆ, ನಾನೇನು ಎದ್ದು ಹೋಗೋದಿಲ್ಲ, ನೀವೇನು ನೀವೇ ದೊಡ್ಡ ಖಡಕ್ ಸಂದರ್ಶಕ ಅಂತ ಭ್ರಮೆಯಲ್ಲಿರಬೇಡಿ ಅಂತ Karan Thapar ಮೇಲೆ ಎಗರಾಡಿದ್ರು. ಆಗ್ಲೇ ಪಕ್ಕದಲ್ಲಿದ್ದ ಲೋಟ ಎತ್ತಿ ನೀರನ್ನೂ ಕುಡಿದ್ರು Prashant Kishor. ಅಲ್ಲಿಗೆ Prashant Kishor ಈಗ ಸೋಷಿಯಲ್ ಮೀಡಿಯಾದಲ್ಲಿ ತೀವ್ರ ಟೀಕೆ, ವ್ಯಂಗ್ಯ ಹಾಗೂ ತಮಾಷೆಗೆ ಗುರಿಯಾಗಿದ್ದಾರೆ. ತಾನು ಸ್ವತಂತ್ರ ವಿಶ್ಲೇಷಕ ಅಂತ ಅಂದುಕೊಂಡು ಮೀಡಿಯಾಗಳಲ್ಲಿ ಬಿಜೆಪಿ ಪರ ಅಜೆಂಡಾ ಸೆಟ್ ಮಾಡುವ ತನ್ನ ಮುಖವಾಡ ಬಯಲಾಗಿದೆ ಅಂತ ಜನ Prashant Kishor ಅನ್ನ ಕುಟುಕ್ತಾ ಇದ್ದಾರೆ. ಯೋಗೇಂದ್ರ ಯಾದವ್ರಂತಹ ಚುನಾವಣಾ ತಜ್ಞರು ಈ ಬಾರಿ ಬಿಜೆಪಿ ಬಹುಮತದಿಂದ ಬಹಳ ದೂರವಿದೆ ಅಂತ ಹೇಳಿದ್ದು ಎಲ್ಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇದ್ದಂತೆ ಎಲ್ಲಾ ಟಿವಿ ಚಾನೆಲ್ಗಳಲ್ಲಿ Prashant Kishor ಬಿಜೆಪಿಗೆ ಬಹುಮತ ಬರುತ್ತೆ ಅಂತ ಹೇಳೋ ಇಂಟರ್ವ್ಯೂಗಳು ಬರೋಕೆ ಆರಂಭ ಆಯಿತು. ಹಾಗಾಗಿ Prashant Kishor ಅಧಿಕೃತವಾಗಿ ಬಿಜೆಪಿಯ ಹೊರಗಿದ್ರು ಬಿಜೆಪಿಗಾಗಿನೇ ಕೆಲಸ ಮಾಡ್ತಿದ್ದಾರೆ ಅಂತ ಸ್ವತಂತ್ರ ಪತ್ರಕರ್ತರು, ವಿಶ್ಲೇಷಕರು ಹಾಗೂ ಜನ ಆರೋಪ ಮಾಡ್ತಿದ್ರು. ಈ ಇಂಟರ್ವ್ಯೂನಲ್ಲಿ ಅದು ಮತ್ತೆ ಸಾಬೀತಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಈ ಇಂಟರ್ವ್ಯೂ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವ ಪತ್ರಕರ್ತ ರವೀಶ್ ಕುಮಾರ್, Karan Thapar ಅದ್ಭುತ ಸಂದರ್ಶನ ಮಾಡ್ತಾರೆ. ಪ್ರಧಾನಿ ಎಲ್ಲೆಲ್ಲೋ ಹತ್ತಾರು ಕೆಲ್ಸಕ್ಕೆ ಬಾರದ ಇಂಟರ್ವ್ಯೂ ಕೊಡೋದಕ್ಕಿಂತ ಕರಣ್ ಥಾಪರ್ಗೆ ಒಂದ್ ಇಂಟರ್ವ್ಯೂ ಕೊಟ್ರೆ ಸಾಕಿತ್ತು. ಇನ್ ಮುಂದೆ Karan Thapar ತಾನು ಸಂದರ್ಶನ ಮಾಡೋರ ಎದುರು ನೀರನ್ನ ಇಡೋ ಬದಲು ವೈನ್ ಇಡಬೇಕು ಅಂತ ತಮಾಷೆ ಮಾಡಿದ್ದಾರೆ. ಪತ್ರಕರ್ತರೆದುರು ಭಾರಿ ಆತ್ಮವಿಶ್ವಾಸದಿಂದ ಅವರನ್ನೇ ಕೆಣಕುವಂತೆ ತಮಾಷೆ ಮಾಡುವಂತೆ ಮಾತಾಡಿ ಎದ್ದು ಹೋಗ್ತಾ ಇದ್ದ Prashant Kishor ಈ ಬಾರಿ Karan Thapar ಎದುರು ಮಾತ್ರ ಸಂಪೂರ್ಣ ಮಂಕಾಗಿ ಬಿಟ್ರು. ಅವರ ಉತ್ತರ ದುರ್ಬಲ ಆದಂತೆ ಅವರ ಧ್ವನಿ ಏರ್ತಾ ಹೋಯ್ತು. ಅದೇ ಅವರು ಈ ಇಂಟರ್ವ್ಯೂನಲ್ಲಿ ಸೋತಿದ್ದಾರೆ ಅನ್ನೋದನ್ನ ಎತ್ತಿ ತೋರಿಸ್ತಾ ಇತ್ತು. Karan Thapar ಮಾತ್ರ ಎಂದಿನಂತೆ ಕೂಲಾಗೆ ಕೇಳಬೇಕಾಗಿದ್ದನ್ನೆಲ್ಲ ಕೇಳಿ ರಿಯಲ್ ಇಂಟರ್ವ್ಯೂ ಮುಗಿಸಿದ್ರು. ಜೊತೆಗೆ ರಿಯಲ್ Prashant Kishor ಅವರನ್ನ ಜನರ ಮುಂದಿಟ್ರು. ಆ ಇಂಟರ್ವ್ಯೂನ ಲಿಂಕ್ ಇಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಈ ವಿಡಿಯೋ ನೋಡಿದ್ಮೇಲೆ ಅದನ್ನ ನೋಡೋಕೆ ಮರಿಬೇಡಿ.